ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಐನೂರ ಅರವತ್ತಕ್ಕೂ ಹೆಚ್ಚು ಸಂಸ್ಥಾನಗಳನ್ನು ಒಂದೇ ಭಾರತದಲ್ಲಿ ಒಂದಾಗಿಸಿ ಸಮಗ್ರ ರಾಷ್ಟ್ರದ ನಿರ್ಮಾಣ ಮಾಡಿದ ಮಹಾನ್ ನಾಯಕರು ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು. ನಗರದ ರೈಲ್ವೆ ನಿಲ್ದಾಣದ ಬಳಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಎನ್ಎಸ್ಎಸ್ ಘಟಕ, ವಿಶ್ವವಿದ್ಯಾಲಯ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಎನ್ಸಿಸಿ ಹಾಗೂ ಯುವಕ ಸಂಘ ಮತ್ತು ಯುವತಿ ಮಂಡಳಿ ಇವರ ಸಂಯುಕ್ತಾಶ್ರಯದಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನೋತ್ಸವ ಪ್ರಯುಕ್ತ ಯೂನಿಟಿ ಮಾರ್ಚ್ ಜಿಲ್ಲಾ ಮಟ್ಟದ ಪಾದಯಾತ್ರೆಯನ್ನು ಧ್ವಜ ತೋರಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದು ಭಾರತವೆಂಬ ಬಲಿಷ್ಠ ಏಕೀಕೃತ ರಾಷ್ಟ್ರವನ್ನು ನಾವು ಹೆಮ್ಮೆಯಿಂದ ನೋಡುತ್ತಿದ್ದರೆ ಅದರ ಮೂಲದಲ್ಲಿ ಪಟೇಲ್ ಅವರ ದೃಢ ನಾಯಕತ್ವವಿದೆ. ಯುವಕರು ಪಟೇಲ್ ಅವರ ಗುಣಗಳನ್ನು, ಶಿಸ್ತು, ದೃಢತೆ ಮತ್ತು ನಾಯಕತ್ವವನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಹೌದು, ಹಾಗಾಗಿ ಇವತ್ತು ನಮ್ಮ ದೇಶವನ್ನ ಭಾರತ ಅಂತ ಏನಾದ್ರೂ ನಾವು ನೋಡ್ತಾ ಇದ್ರೆ ಹೆಮ್ಮೆಯಿಂದ ಸಮಗ್ರ ಒಂದು ಸುಂದರವಾದ ಬಲಿಷ್ಠವಾದ ದೇಶವನ್ನ ರಚಿಸಿದ್ದು ಯಾರಾದರೂ ಇದ್ದರೆ ಅದರ ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಯಾಕೆ ಅಂದ್ರೆ ಅವರು ಒಬ್ಬ ಸ್ಟ್ರಾಂಗ್ ಲೀಡರ್. ಲೀಡರ್ಶಿಪ್ ಅಂದ್ರೆ ಏನು, ನಾಯಕತ್ವ ಗುಣ ಅಂದ್ರೆ ಏನು ಅಂತ ಅವರು ತೋರಿಸಿಕೊಟ್ಟರು. ನಮ್ಮ ಪ್ರತಿಯೊಬ್ಬ ಜನತೆ, ನಮ್ಮ ಮಕ್ಕಳು, ಅದರಲ್ಲೂ ಯುವ ಜನತೆ ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದು ಇದೆ. ಒಂದು ಬಲಿಷ್ಠ ವ್ಯಕ್ತಿತ್ವ, ಪರ್ಸನಾಲಿಟಿ ಮತ್ತೆ ನಾಯಕತ್ವ ಇರಬೇಕಾಗಿದ್ದು ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲೂ ಇರಬೇಕು. ಅಂತಹದನ್ನ ನಮಗೆ ತೋರಿಸಿಕೊಟ್ಟವರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರವರು. ನಮ್ಮ ದೇಶದ ಪ್ರತಿಯೊಬ್ಬರು ಅವರಿಗೆ ಚಿರಋಣಿ. ನಮ್ಮ ದೇಶವನ್ನ ಉದಯಿಸಿದ್ದಕ್ಕೆ, ನಮ್ಮ ದೇಶವನ್ನ ಕಟ್ಟಿದ್ದಕ್ಕೆ, ನಮ್ಮ ದೇಶವನ್ನ ಬಲಿಷ್ಠ ಮಾಡಿದ್ದಕ್ಕೆ. ಹಾಗಾಗಿ ಅವರಿಗೆ ಒಮ್ಮೆ ದೊಡ್ಡ ಚಪ್ಪಾಳೆ. ಇಂದಿನ ಮಕ್ಕಳು ಇನ್ನೂ ಆಕ್ಟಿವ್ ಆಗ್ಬೇಕು. Last bench children, last bench students, last bench ಎಲ್ಲ ಮುಂದೆ ನಿಂತಿದ್ದಾರೆ ಇವತ್ತು ಅಲ್ವಾ? ಅವರಿಗೆಲ್ಲ ದೊಡ್ಡ ಚಪ್ಪಾಳೆ, ಚಪ್ಪಾಳೆ. Very good, okay, nice. ಇವತ್ತೆಲ್ಲ ನೀವು ಏಕತಾ ನಡೆಯನ್ನ ತೆಗೆದುಕೊಂಡಿದ್ದೀರಾ. ಇದೆಲ್ಲ ನಮ್ಮ ದೇಶದ ಏಕತೆಗೆ ಮತ್ತು ಬಲಿಷ್ಠತೆಯನ್ನ ನಾವು ತೋರಿಸ್ತಾ ಇದ್ದೇವೆ. ಶಾಂತಿಯುತವಾಗಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಮೈ ಭಾರತ್ ಜಿಲ್ಲಾ ಯುವ ಅಧಿಕಾರಿ ಪಿ ಅಖಿಲ್, ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಆನಂದ್ ಮೂರ್ತಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಅಪರ ಪೊಲೀಸ್ ಅಧೀಕ್ಷಕ ಕೆಎಂ ತಮ್ಮಯ್ಯ ಸೇರಿದಂತೆ ಇತರರು ಹಾಜರಿದ್ದರು.